ಬರ್ರಿ ಬರ್ರಿ ಬರ್ರಿ. ನೋಡು, ಇನ್ನೊಬ್ರಲ್ಲಿ ಬರ್ತಿದ್ದಾರೆ. ಹೇಳಿದ್ರೆ ಕೊಡುಗಲ್ ಬೆಟ್ಟ ಅಂತ. ನೀವೇನ್ ನೋಡ್ತಿದ್ದೀರಾ ಬೆಟ್ಟದ ತುದಿ, ಆ ತುದಿಗೆ ಹೋಗ್ಬೇಕಾಗಿರೋದು ಇವಾಗ ಹತ್ಕೊಂಡು. ನಾನು ಇಲ್ಲಿಂದ ಜಸ್ಟ್ ನಡ್ಕೊಂಬಂದು ಸುಸ್ತಾಗಿದೆ ತುಂಬ. ಅಲ್ಲಿ ಎಂಟು ಹತ್ತಿತ್ತು ಹತ್ತೋಲೋ ಗೊತ್ತಿಲ್ಲ, ಬಟ್ ನಿಮಗೋಸ್ಕರ ಆ ಪ್ಲೇಸ್ ತೋರ್ಸೋದಕ್ಕೋಸ್ಕರ ಆದರೂ ನಾವು ಕಷ್ಟಪಟ್ಟು ಹತ್ತಿತೀವಿ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟ್ ವಿಡಿಯೋ ನೋಡಿ ಗೊತ್ತಾಗುತ್ತೆ ಪ್ಲೇಸ್ ಯಾವ ರೀತಿ ಇರುತ್ತೆ ಅಂತ. ಕೊಡಗಲ್ಲ ಕೊಡಗಲ್ ಸ್ವಾಮಿ ಬೆಟ್ಟಕ್ಕೆ ಹೋಗೋದು ಯಾವ ಕಡೆ? ಈ ಕಡೆನಾ? ಈ ಕಡೆ. ಓ ಸೂಪರ್.
ನಾವು ಸಾಲೂರು ಮಠದಲ್ಲಿ ದರ್ಶನ ಎಲ್ಲ ಆಯಿತು. ಹಾಗೆ ಮಹಾಲಕ್ಷ್ಮಿ ಟೆಂಪಲ್ ಕೂಡ ದರ್ಶನ ಆಯಿತು ತಂದೆದು. ಅದಾದಮೇಲೆ ನೆಕ್ಸ್ಟ್ ಮನೆಗೆ ಹೋಗೋದಂತಿದ್ದು. ಹಾಗೆಯೇ ಟೈಮ್ ಇತ್ತಲ್ಲ ಎಲ್ಲರೂ ಹೋಗೋಣ ಅಂತ ನೋಡಿದಾಗ ಇಲ್ಲಿ ಶ್ರೀ ಕೊಡುಗಲ್ಲು ಮಲೆ ಮಹದೇಶ್ವರ ದೇವಾಲಯ ಅಂತ ಇತ್ತು. ಇಲ್ಲಿ ಏಳರಿಂದ ನಾಲ್ಕು ಗಂಟೆವರೆಗೆ ಮಾತ್ರ ಇಲ್ಲಿಗೆ ಹಲೋ ಇದೆ. ಆದರೆ ನೋಡಲೇಬೇಕಂತ ನಮ್ಮ ಮುಂದೆ ಇನ್ನೂ ಟೈಮ್ ಇತ್ತು. ನಾವು ಆವಾಗ ಹನ್ನೆರಡು ಗಂಟೆ ಟೈಮ್ ನೋಡಿದಾಗ ಸೊ ಹೋಗಿದ್ದು ಬರೋಣ ಅಂತ ಸ್ಟಾರ್ಟ್ ಮಾಡ್ಕೊಂಡು OFF ROAD TREKKING ಅಂತ ಇದು. ನೋಡ್ತಿರ್ಬೋದು ರೋಡಲ್ಲಿ ಇಲ್ಲಿ ಸ್ವಲ್ಪ ಚೆನ್ನಾಗಿದೆ, ಮುಂದೆ ಹೇಗಿದೆ ಅಂತ ಗೊತ್ತಿಲ್ಲ. ಬಟ್ ಇಲ್ಲಿಂದ ನಾವು ಮ್ಯಾಪಲ್ಲಿ ನೋಡಿದಾಗ ಆರುನೂರು ಆರುನೂರು ಮೀಟ್ರ್ ಅಂತ ಇದೆ, ಸಿಕ್ಸ್ ಹಂಡ್ರೆಡ್ ಮೀಟ್ರ್. ಬಟ್ ನಮಗೆ ಅಂತ ಅನಿಸ್ತೈತೆ ಆರುನೂರು ಮೀಟ್ರ್ ಇಲ್ಲ, ಜಾಸ್ತಿ ಇದೆ ಅಂತ ಇದೆ ಅಂತ.
ಅಣ್ಣ, ಈ ಬೆಟ್ಟ ಹತ್ತಿಳಿಬೇಕಣ್ಣ.
ಇದು ನೋಡ್ತಿರ್ತೀರ ಆ ತುಟ್ಟ ತುದಿಗೆ ಹೋಗ್ಬೇಕಾಗಿರೋದು ನಾವು ಅಲ್ಲಿಗೆ ಮುಂದೆ. ಸೊ ನೋಡುವ ಯಾವ ರೀತಿ ಇರುತ್ತೆ ಈ ಅನುಭವ ಅಂತ, ಹೊಸ ಅನುಭವ ನಮಗಂತೂ.
ತರ ಆಫ್ ರೋಡ್ ಇರ್ಲಿಲ್ಲ, ಇದು ಬೇರೆ ತರ ಆಫ್ ರೋಡ್ ಇದೆ ನೋಡಿ ಸ್ನೇಹಿತರೆ.
ಸೊ ನೀವು ಯಾರಾದರೂ ಕೂಡ ಹೋಗಿರೋ ಈ ದೇವಸ್ಥಾನಕ್ಕೆ ಒಂದು ಕಾಮೆಂಟ್ ಬಾಕ್ಸ್ ಕಾಮೆಂಟ್ ಮಾಡಿ ಯಾವ ರೀತಿ ನಿಮ್ಮ ಅನುಭವ ಯಾವ ರೀತಿ ಅಂತ.
ಬರ್ತಾ ಆನ್ the place ಅಂದ್ರೆ ಕೋಡಗಲ್ಲು ಮಲೆ ಮಹದೇಶ್ವರ.
ಬಟ್ ನಮಗಂತೂ ಇದು ಹೊಸ ಅನುಭವ.
ಈ ವೆದರ್ಗೆ ನಾನು ಆಕ್ಚುಲಿ ಹೋಗ್ಬೇಕಂತ ತುಂಬಾ ಆಸೆ ಇತ್ತು.
ನೋಡಿ ರೋಡ್ ಯಾವ ರೀತಿ ಇದೆ ಅಂತ, ಫುಲ್ಲು ಬರೀ ಕಲ್ಲು ಕಲ್ಲೇ ಇದೆ, ಹಳ್ಳ ದಿಣ್ಣೆ ಕಲ್ಲು.
ಇದು
ಹಾಗೆ ಅಲ್ಲಿಂದ ಬಂದ ತಕ್ಷಣ ಇಲ್ಲೊಂದು ಎರಡು ನಾಯಿ ಬರ್ತಿದ್ದೋ ಕರೆದು ಬನ್ನಿ ಬನ್ನಿ ಅಂತ ಬಂದ್ಬಿಟ್ಟು ಒಳ್ಳೆ ತುಂಬ ಪರಿಚಯ ಇರೋ ಥರನೇ ಹತ್ರಕ್ಕೆ ಬಂದು.
ಏನ್ರ ಬರ್ರ. ಹಾಯ್
ಹಾಯ್, madeshwrabetta ಟೆಂಪಲ್ ಎಲ್ಲ ಸ್ವಾಮಿ ದರ್ಶನ ಎಲ್ಲ ಆಯಿತು. ಅದಾದ್ಮೇಲೆ ಇವಾಗ ನಾವು ಬಂದಿರೋದು ಎಲ್ಲಿಗಪ್ಪ ಅಂದರೆ ಕೋಡ್ಗಲ್ ಬೆಟ್ಟ. ಕೋಡ್ಗಲ್ ಬೆಟ್ಟಕ್ಕೆ ನಡ್ಕೊ ಹೋಗ್ತಾ ಇದೀವಿ trekking. ಇಲ್ಲಿಗೆ ಯಾವುದೇ ಥರ ವೆಹಿಕಲ್ ಏನೂ ಹೋಗಲ್ಲ ನೋಡಿ. ಬಟ್ರ ಬೆಟ್ಟ ಎಲ್ಲ ಮಸ್ತಾಗೈತೆ, ಆದ್ರೂ ಕೂಡ ಒಂಥರ ಭಯ ಆಗುತ್ತೆ. ಏನಕ್ಕೆ ಅಂದರೆ ಇಲ್ಲಿ ಕಾಡು ಪ್ರಾಣಿಗಳು ಇರೋ ಚಾನ್ಸಸ್ ತುಂಬ. ಬನ್ನಿ ಬ್ಯಾಕ್ ಕ್ಯಾಮ್ರಾ ಮಾಡಿ ಫುಲ್ ತೋರಿಸ್ಕೊಡ್ತೀನಿ ಯಾವ ರೀತಿ ಇದೆ ಅಂತೇಳಿ. ನೋಡಿ ಎಲ್ಲ ಯಾವ ರೀತಿ ಇದೆ ಅಂತ ವೆದರು, ಬೆಟ್ಟ ಎಲ್ಲ. ನಮ್ಮ ಫ್ರೆಂಡ್ಸ್ ಎಲ್ಲ ಮುಂದೆ ಆಲ್ರೆಡಿ ಅವ್ರು ಹೋಗ್ತಿದ್ದಾರೆ, ಅಲ್ಲಿ ಅವ್ರು ವೀಡಿಯೋ ಮಾಡ್ಕೊಂಡು ಹೋಗ್ತಿದ್ದಾರೆ. ನಾವು ಕೂಡ ವೀಡಿಯೋ ಮಾಡ್ಕೊಂಡು ರೋಡ್ ನೋಡ್ತಿರ್ಬೋದು ಹೇಗಿದೆ ಅಂತ.
ಬಟ್ ಇದಂತೂ ನಮ್ಮ ಮಹದೇಶ್ವರ ಬೆಟ್ಟಕ್ಕೆ ಬಂದಾಗ ನೀವಂತೂ ಮಿಸ್ ಮಾಡ್ಕೋಬೇಡಿ ಯಾರು ಕೂಡ. ನಮಗಂತೂ ಇದು ಹೊಸ ಅನುಭವ ನನಗಂತೂ, ನೀವು ಕೂಡ ಮಿಸ್ ಮಾಡ್ಕೋಬೇಡಿ. ನೋಡುವ, ಇಲ್ಲೇ ಇದೆ, ಸ್ವಲ್ಪ ದೂರದಲ್ಲೇ ಐತೆ ಅದು. ಆದರೆ ನೋಡಿ, ಈ ಬೆಟ್ಟ ತಪ್ಪಲಲ್ಲಿ ಮತ್ತು ಈ ಕಲ್ಲು ಮುಳ್ಳಲ್ಲಿ ವ್ಯವಸಾಯ ಮಾಡ್ತಾರೆ. ಹಾಂ, ಮತ್ತು ನೋಡಿ ಮನೆಗಳೆಲ್ಲ ಯಾವ ರೀತಿ ಕಟ್ಟಿದ್ದಾರೆ ಇಲ್ಲೆಲ್ಲ, ಎಲ್ಲ ಜೋಳ ಎಲ್ಲ ಉತ್ತಿ ಭೂಮಿ ಎಲ್ಲ ಯಾವ ರೀತಿ ಇದೆ ಅಂತ ನೋಡಿ. ನೋಡಿ ಇಲ್ಲಿ ಬಂದು ಇಲ್ಲಿಗೆ ತುಂಬ ಕನ್ಫ್ಯೂಸ್ ಆಗ್ತೈತೆ. ಈ ಕಡೆ ಮನೆಯವ್ರು ಮನೆಯವ್ರು ಕೇಳಿದ್ರೆ ಮನೆಯವ್ರು ಯಾರು ಕಾಣ್ತಿಲ್ಲ, ಏನು ಮಾಡೋದು ಅಂದ್ಕೊಂಡು ಹಿಂಗೆ ನೋಡ್ತಿರ್ಬೇಕಾರೆ ನಮ್ಮ ಹುಡುಗರು ಮುಂದೆ ಹೋಗ್ತಾರೆ. ಸೊ ಅವ್ರಿಗೂ ನೋಡ್ಕೊಂಡು ಆಲ್ಮೋಸ್ಟು ಹೋಗ್ತಿದ್ದಾರೆ ನೋಡಿ. ಇಲ್ಲೊಂದು ಹಾಕಿದ್ರೆ ಇಲ್ಲಿ ಸ್ಟಿಕ್ಕರ್ ಚಿಕ್ಕದಾಗಿ ಕಾಣಿಸಿದ್ದಾರೆ, ಕೋಡುಗಳು ಬೆಟ್ಟಕ್ಕೆ ದಾರಿ ಅಂತ. ಸೊ ನಮಗೆ ತುಂಬ ಅನುಕೂಲ ಐತೆ ಇದನ್ನು ನೋಡಿ. ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ ನಡ್ಕೊಂಡು. ಸೌಂಡ್ ಕೇಳಿಸ್ಕೊಳ್ಳಿ, ನವಿಲುಗಳ್ದೆಲ್ಲ ಯಾವ ರೀತಿ ಸೌಂಡ್ ಇದೆ ಅಂತ. ಈ ಪ್ಲೇಸಲ್ಲಿ ಪಕ್ಕ ಹುಲಿನೂ ಇರುತ್ತೆ, ಚಿರತೆನೂ ಇರುತ್ತೆ, ಖಂಡಿತವಾಗ್ಲೂ ಹಂಗಿದೆ ಕಾಡು. ನೋಡಿ ಇಲ್ಲಿ ಪ್ರತಿಯೊಂದು ಮನೆ ಹತ್ರ ಕೂಡ ಈ ಥರ ತಂತಿ ಬೇಲಿ ಹಾಕಿರ್ತಾರೆ. ಏನಕ್ಕೆ ಅಂದರೆ ಕಾಡು ಪ್ರಾಣಿಗಳು ಒಳಗಡೆ ಬರಬಾರ್ದು ಅಂತ. ಇದಕ್ಕೆ ನೈಟ್ ಹೊತ್ತು ಪವರ್ ಶಾಕ್ ಹೊಡೆಯೋದು ಇದು ಬರುತ್ತಂತ. ನಾವೇನಾಗಿ ಮಾಡಿದ್ದೀವಿ ಅಂದರೆ ಮಿಸ್ ಆಗಿ ಮಿಸ್ ಆಗಿ ಮಿ ಈ ಜಾಗ ಈ ನೋಡಿ ರೋಡ್ ಇರೋದು ಈ ಕಡೆ ಐತೆ, ಈ ಪ್ಲೇಸ್ ಬರೋ ಜಾಗದಲ್ಲಿ ಮಿಸ್ ಆಗಿ ಈ ಕಡೆ ಬಂದಿದ್ದೀವಿ. ಸೊ ಪರವಾಗಿಲ್ಲ, ಬನ್ನಿ ಹೋಗೋಣ. ನೋಡಿ ತಂತಿಯಲ್ಲಿ ಹಾಕಿದರೆ ಏನಕ್ಕೆ ಅಂದರೆ ತಂತಿಯಲ್ಲಿ ಹಾಕಿರೋದು ಕಾಡು ಪ್ರಾಣಿ ಆನೆಗಳು ಬರಬಾರ್ದು ಅಂತ. ಆನೆಗಳು ಬಂದರೆ ಶಾಕ್ ಹೊಡಿತದೆ. ಈ ಕಡೆ ಜನ ಸ ಜನಗಳಿದ್ದಾರೆ ನೋಡಿ. ನಾವು ಹತ್ಬೇಕಾದ್ರೆ ಆ ತುದಿಗೆ, ಆ ತುದಿ ಕಾಣಿಸ್ತಿದೆಯಲ್ಲ ಬೆಟ್ಟ, ಆ ಬೆಟ್ಟ ತುದಿಗೆ ಹತ್ಬೇಕಾಗಿರೋದು. ಹತ್ತುವ. ಇನ್ನೊಂದು ಇಲ್ಲಿ ಕಾಡು ಪ್ರಾಣಿಗಳು ಇರೋ ಇರೋ ಒಂದು ಚಾನ್ಸಸ್ ತುಂಬ ತುಂಬಾನೇ ಇದೆ. ಬಟ್ ಕೇರ್ಫುಲ್ ಆಗಿ ಮತ್ತೆ ಕುಡಿಯೋದಕ್ಕೆ ವಾಟರ್ ಬಾಟ್ಲು, ನಾವು ವಾಟರ್ ಬಾಟ್ಲ್ ಮಿಸ್ ಮಾಡ್ಕೊಂಡಿದ್ದೀವಿ, ಎಲ್ಲಾನು ತಗೊಂಡ್ಬರ್ಬೇಕು. ಹಾಗೇನೆ ನೋಡ್ತಿರ್ಬೋದು ಸೈಡಲ್ಲಿ ಈ ತಂತಿ ಹಾಕಿದರೆ ಯಾವುದೇ ಕಣ್ಣು ಟಚ್ ಮಾಡೋಕೆ ಹೋಗ್ಬೇಡಿ. ಏನಕ್ಕೆ ಅಂದ್ರೆ ಯಾವ ಪವರ್ ಸಪ್ಲೈ ಆಗಿರುತ್ತೆ ಅಂತ ಗೊತ್ತಾಗಲ್ಲ, ಶಾಕ್ ಕೊಡೋ ಚಾನ್ಸಸ್ ಇರುತ್ತೆ. ಇದೇನಕ್ಕೆ ಹಾಕಿದ್ದಾರೆ ಅಂದರೆ ಕಾಡು ಪ್ರಾಣಿ ಆನೆಗಳಾಗಲಿ ಚಿರತೆ ಯಾವುದೇ ಕಾಡು ಪ್ರಾಣಿಗಳು ಮನ ಮನ ವಸತಿ ಹೊರಗಡೆ ಬರಬಾರ್ದು ಅಂತ ಹಾಕಿದ್ದಾರೆ. ಮುಟ್ಟಕ್ಕೆ ಹೋಗ್ಬೇಡಿ, ದಯವಿಟ್ಟು trekking ಮಾಡ್ಕೊಳ್ಳಿ, ಬನ್ನಿ ಅಷ್ಟೇ. ನಾವು ಇವಾಗ ಆಲ್ಮೋಸ್ಟ್ ನೋಡ್ತಿರ್ಬೋದು ಆ ತುದಿಯಿಂದ ಹಿಡಿದು ಅಲ್ಲಿ ಕಾಣಿಸ್ತಿದ್ದೀರಾ ವೈಟ್ ಮನೆ, ಅಲ್ಲಿಂದ ಹಿಡಿದು ನೋಡಿ ಇಲ್ಲಿವರೆಗೂ ಬಂದಿದ್ದೀವಿ. ಇನ್ನೂ ಆ ತುದಿಗೆ ಹತ್ಬೇಕು. ರೋಡ್ ಮಾತ್ರ ತುಂಬ ಡಿಫ್ರೆಂಟ್ ಆಗೈತೆ, ಸುಸ್ತಂತೂ ತುಂಬ ಆಗ್ತೈತೆ. ಟ್ರೈ ಮಾಡುವ, ನಿಮಗೋಸ್ಕರ ಹೋಗ್ತಾ ಇದ್ದೀವಿ. ನಾಗರ ಹಾವು ಒಂದು ಇಲ್ಲಿದೆ. ಹಾವ ಹಾವಲ್ಲ ಆದರೆ ಅದು ಹಾವ್ರಾಣಿ. ಪ್ಲೇಸ್ ನೋಡಿ ಮಾತ್ರ ಸುಸ್ತೆಂತ ಆಗೈತು ತುಂಬ. ಬಟ್ ಆದರೂ ಕೂಡ trekking ಅಂದರೆ ಮಸ್ತಾಗಿರುತ್ತೆ. ಆದರೂ ಕೂಡ ಈ ಥರ ಹತ್ಕೊಂಡು ಈ ಥರ ಕಲ್ಲು ಮುಳ್ಳು ದಾರಿನ ಆ ತಂದೆ ದರ್ಶನ ಮಾಡೋದಿದೆಯಲ್ಲ, ನಿಜಕ್ಕೂ ಇದು ತುಂಬ ಜನಕ್ಕೆ ಗೊತ್ತಿಲ್ಲ ಅಂದ್ಕೋತೀನಿ. ಈ ಪ್ಲೇಸ್ ಅಂತೂ ಹೈಡನ್ ಪ್ಲೇಸ್ ಇದು ತುಂಬ. ಬನ್ನಿ ಇವಾಗ ವಿಡಿಯೋ ಮಾಡ್ಕೊಂಡು ಹತ್ತೋದಕ್ಕಾಗಲ್ಲ, ಮಾತಾಡೋದಕ್ಕೂ ಆಗಲ್ಲ, ತುಂಬ ಸುಸ್ತಾಗುತ್ತೆ. ಏನಕ್ಕೆ ಬೆಟ್ಟ ನಿಮಗೆ ಆಗಲೇ ತೋರಿಸ್ದಂಗೆ ಯಾವ ರೀತಿ ಇದೆ ಅಂತ. ಸೊ ವಿಡಿಯೋ ಮಾಡ್ಕೊಂಡು ಹೋಗ್ತೀವಿ, ಬೆಟ್ಟದ ತುದಿಗೆ ಹೋಗ್ಬಿಟ್ಟು ಕಂಪ್ಲೀಟು ತೋರಿಸ್ಕೊಡ್ತೀವಿ ಬನ್ನಿ. ನೋಡಿ ದಟ್ಟ ಅರಣ್ಯ ಕಾಡು ಯಾವ ರೀತಿ ಇದೆ ಅಂತ ಫುಲ್ಲು. ಆದರೆ ನಾವು ಇಷ್ಟು ಸುಸ್ತು ಪಡ್ತಿದ್ದೀವಿ ಹತ್ತೋದಕ್ಕೆ ಬೆಟ್ಟನ. ಆದರೆ ಬನ್ನಿ ಇಲ್ಲೊಬ್ರು ಅಜ್ಜಿ ತೋರಿಸ್ತೀನಿ ನೋಡಿ. ಒಬ್ರು ಹತ್ತಿ ಆಲ್ರೆಡಿ ಕೂತಿದ್ದಾರೆ. ಅವ್ರಿಗೇನಪ್ಪ ಅಂದರೆ ಡೈಲಿ ಈ ಬೆಟ್ಟ ಹತ್ತಿ ಹತ್ತಿ ಇಳಿದೆ ಅಭ್ಯಾಸ. ನೋಡಿ ಕಲ್ಲಲ್ಲಿ ಯಾವ ರೀತಿ ಇದೆ. ಹಿಂದೆ ಹಂಗೆ ಹಂಗೆ ಹಿಂದೆ ತೋರ್ಸೋದ ಅದೇನು ನೋಡ್ತೀವಿ ನೋಡಿ, ಅಲ್ಲ ಹೆಂಗೈತೆ. ಹಂಗೆ ಈ ಕಡೆ ಸ್ವಲ್ಪ ನೋಡಿ, ಮಳೆ ಕಲ್ಲು ದಾರಿ ಎಲ್ಲ ಹೆಂಗಿದೆ ಇದು. ಅರೆ ಎತ್ಬೇಕಾದ್ರೆ ಹೆಣ್ಮಕ್ಳಂತೂ ಯಾವುದೇ ಕಾರಣಕ್ಕೂ ಬರಕ್ ಹೋಗ್ಬಿಡಿ, ಎತ್ತಕ್ಕಾಗಲ್ಲ. ಗಂಡು ಮಕ್ಳು ಧೈರ್ಯ ಮಾಡ್ಬೇಕಾದ್ರೆ ಬರ್ಬೋದು, ಹೆಣ್ಮಕ್ಳು ಕೈಲಿ ಆಗಲ್ಲ ಅಂತ ಹೇಳ್ತಾ ಬನ್ನಿ ಸ್ಟಾರ್ಟ್ ಮಾಡೋದು ಹತ್ತಕ್ಕೆ. ಟ್ರೈ ಮಾಡ್ಬೋದು ಹೆಣ್ಮಕ್ಳು ಕೂಡ ಹತ್ತೋದಕ್ಕೆ, ಟ್ರೈ ಮಾಡಿ. ಬಿಡಿ, ಇನ್ನು ನಾವು ವಿಡಿಯೋ ಮಾಡಿಕ್ಕಿಲ್ಲ. ನಾನು ಎಲ್ಲಿ ನಿಂತಿದ್ದೀನಿ, ಇನ್ನಿಬ್ರು ಬೇರೆ ಕೂತರಲ್ಲಿ. ಬನ್ನಿ ಮೇಕೋಣ. ನೋಡಿ ಇದೊಂದು ವ್ಯೂ ಪಾಯಿಂಟ್ ಸಾಕು ನಿಮಗೆ, ಯಾವ ರೀತಿ ಇದೆ ಬೆಟ್ಟದ ಪ್ರಭಾವ ಅಂತ ನೋಡಿ. ಸೊ ಹಾಗೆ ಗೊತ್ತಾ ನೋಡಿ, ಮೇಕ್ ಹತ್ಬೇಕು, ಹಿಂಗೆ ಹತ್ತಿಕ್ಕಾಗಲ್ಲ. ಸೊ ಅಲ್ಲಿ ಬೆಟ್ಟ ದಾರಿ ಅಂತ ಹಾಕಿದರೆ ಈ ಕಡೆ ತೋ ತಗೋಬೇಕು ಹಿಂಗೆ. ನೋಡಿ ಇಲ್ಲಿ ಬರ್ತಿದ್ದಂಗೆ ಎರಡು ಕಾಲು ದಾರಿ ಐತೆ, ಈ ಕಡೆಗೆ ಒಂದು ದಾರಿ, ಈ ಕಡೆಗೆ ಒಂದು ದಾರಿ ನೋಡ್ತಿರ್ಬೋದು. ಇಲ್ಲಿ ಹಾಕಿದರೆ ಕೊಡುಗಲ್ಲು ಬೆಟ್ಟಕ್ಕೆ ದಾರಿ ಅಂತ. ಈ ಕಡೆ ಹತ್ಕೊಂಡು ಹೋಗ್ಬೇಕು, ಮತ್ತೆ ಕಲ್ಲು ಕಲ್ಲುಗಿಲ್ಲ ಹತ್ಕೊಂಡು ಹೋಗ್ಬೇಕು ಮೇಲ್ಗಡೆ. ಬನ್ನಿ, ಇಲ್ಲೇ ಸೌಂಡ್ ಕೇಳ್ತಿದ್ದೆ ಅಷ್ಟೇ ನೋಡ್ತಿರ್ಬೋದು, ಕಾಣಿಸ್ತಿದ್ದೇನೆ ಬೆಟ್ಟ ನೋಡ್ತಿರ್ಬೋದು ನೋಡಿ ಬೆಟ್ಟ ನೋಡಿ ಕಾಣ್ತಿದ್ದೀರಲ್ಲಿ, ಅದು madeshwara ಬೆಟ್ಟ. ನಾವು ಆ ಹಳ್ಳದಿಂದ ಬಂದಿದ್ದೀವಿ ಈಗ ಇಲ್ಲಿಗೆ.
ತಾಯಿ ಎದ್ದು ಬಾರೆ ಭೂ ಚಕ್ರವರ್ತಿ ಕಲ್ಲು ಕೇಳೆ. ಅ ಆ ಇ ಈ ಕನ್ನಡ ದೇಶ, ಮುಕ್ಕಳಿಸಿ ಕುಗಿಯುವುದು ಮುತ್ತಿನ ದೇಶ. ಮುದುಕಿ ಹೇಳುವಳಯ್ಯ ಮುತ್ತು ಕಟ್ಟವಳಯ್ಯ, ಮುತ್ತು ಮಲೆಯ ಮಹಾದೇವಿ ಎಲ್ಲಿ ಇರುವಳೋ ಜಲದಲ್ಲಿ ತಿಳಿಯಯ್ಯ. ನೆಲಕ್ಕಿ ಸಭೆಗೆ ನೆಂದರು ಕಾಣು, ಜೀವನ ಕಣ್ಣು ತೆರೆದರು ಕಾಣಯ್ಯ. ಲಾಲ ಲಾಲ ಲಲ್ಲ ಲಾಲ. ಕ್ಯಾಮ್ರಾ ಫಿಟ್ಟಿಂಗ್ ಕ್ಯಾಮ್ರಾ ಫಿಟ್ಟಿಂಗ್ ಮಾಡ್ಕೊ. ಕ್ಯಾಮ್ರಾ ಫಿಟ್ಟಿಂಗ್ ವಿಡಿಯೋ ಮಾಡ್ಕೊಂತ ಅದೇನಂತೆ ಕ್ಯಾಮ್ರಾ ಫಿಟ್ಟಿಂಗ್ ಮಾಡ್ಕೊಂಡ್ಬಿಟ್ಟವನ ಮೊಬೈಲಲ್ಲಿ. ಯಾರು ತಲೆ ಕೆಡಿಸ್ಕೊಂಡು. ಜಗವೇ ಸನಾಳುವೆ ಜಗವೇ ನಾಟಕ ಭೂತಾಯಿ. ತಂಡೆ ಉರುಳುವುದು ಭೂಲೋಕ ಚಕ್ರವರ್ತಿ ಭೂತಾಯಿ ಬರದವಳು ನೆಲದಲ್ಲಿ ನೋಡಯ್ಯ. ಹಣೆ ಬರಕ್ಕೆ ಒಲವಿಲ್ಲ ಗಿಣದಲ್ಲಿ ಕೊನೆಯಿಲ್ಲ, ನೋಡೋರ್ಗೆ ನೆಲೆಯಿಲ್ಲ ಬಾಳೋರ್ಗೆ ಬೆಳೆಯಿಲ್ಲ. ಬಾತಾಯಿ ನನ್ನವ್ವ ದೊರೆಯಲ್ಲಿ ಹರಿಶಿನ ಕುಂಕುಮ.
ಬಾ ಬಾ.
ಆಗ್ತಾ ಇದೆ, ಬರ್ರಿ
ಬಿಸಿಲಲ್ಲಿ
ಬರ್ರಿ ಬರ್ರಿ ಬರ್ರಿ.
ಸರಿ ಬರೋದು ನೋಡಿ, ಚೆನ್ನಾಗಿ ಬರ್ತೈತಾ?
ನಡಿ.
ಅಂದ್ರೆ ತೆಗಿ ಬರ್ತದೆ. ಮುಗಿಲ ಸಾಕಿರು ಇದ್ರವಾಗ ವಿಡಿಯೋ ಬ್ಯಾಂಕಲ್ ಬೆಂಗಾರಿ ಅಲ್ಲ ಬತ್ತಲ್ಲ ಅದು.
ಆಯ್ತು, ಸಾಕು, ಸ್ವಲ್ಪ ಸಾಕು.
ದೇವರೇ ಹೆಂಗೆ
ಬ್ಯಾಂಗಲ್ ಬಂಗಾರಿ,
ದೇವಸ್ಥಾನಕ್ಕೆ ಬಂದ್ರಲ್ಲ ಅಂದ್ರೆ ನೋಡಿ ಇಲ್ಲಿ ಬಡತ್ವಿ ಹೆಂಗಾಡ್ತಾವ ಕಲ್ ನಿಂತ್ಕೊಂಡು.
ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್.
ಬೆಂಗಲು ಬಂಗಾರಿ ಸಿಂಗಲಿ ಸಿಂಗಾರಿ ಸಿಂಗಲ್ ಸಿಂಗಾರಿ ಸಿಂಗಲ್ ಸಿಂಗಾರಿ
ಒಡಲೆ.
ದೇವಸ್ಥಾನಕ್ಕೆ ಬಂದ್ರಲ್ಲ ಅಂದ್ರೆ ನೋಡಿ ಇಲ್ಲಿ ಬಡತ್ವಿ ಹೆಂಗಾಡ್ತಾವ ಕಲ್ ನಿಂತ್ಕೊಂಡು.
ಆವಾಗ ಮೇಲೇನ್ ಮಾಡ್ತಾನೆ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ. ದೇವರೇ ಕೇಳಲೇ ಇವಳು ಚಂದಿರ ನಮ್ಮ ಅದೇನೇ ಹೋದ.
ಹೇಳಲೇ ದೊರೆ ಮಗಳೇ.
ಹ್ಞೂ, ಸಾಂಗ್ ಹಾಕ ಮರೆಯ, ನೀನ್ ಬೇರೆ ಇನ್ನ ಬಡ್ಡಿ ಮಾಡೋ.
ಈ ಸಾಂಗ್ ಸಾಂಗ್ ಸಿಗ್ತಾನೆ ಕಣದು ಸಿಗ್ತಾ ಹಂಗೆ ನೆಟ್ವರ್ಕ್ ಇಲ್ವಾ ಇಲ್ಲಿ?
ನನ್ನ ಮಗನೇ ಎಲ್ಲ ವಿಡಿಯೋ
ನಾನು ಮಗನೇ, ನಾನು ಮಾಡ್ತೀನಿ, ನಾನು ಮಾಡಿಲ್ವನು.
ಯಾವ ಫಿಲಮ್ ಅದು?
ಅದು ಚೆನ್ನಾಗಿ ಬಂದಿರೋದು ನೋಡು ಫಸ್ಟ್.
ಬ್ಯಾಂಗಲ್ಲು ಬಂಗಾರಿ ಬ್ಯಾ
ಚೆನ್ನಾಗಿ ಬಂದಿರೋದು ಫಸ್ಟ್ ನೋಡು ವಿಡಿಯೋದು.
ಬಂದೈತೆ ಕಲ.
ಸೊ ಟೆಂಪಲ್ ನೋಡಾಯ್ತು. ಇವಾಗ ಮತ್ತೆ ಹತ್ತಿದ ಬೆಟ್ಟನ ಇಳಿ ಇಳಿತಾ ಇದ್ದೀವಿ. ಹತ್ತೋದೇನು ತುಂಬ ಕಷ್ಟ, ಇಳಿಯೋದು ಈಸಿ. ಬಟ್ ಇಲ್ಲೇ ಅಂತೂ ಹತ್ತೋದು ಕಷ್ಟ, ಇಳಿಯೋದು ಕಷ್ಟನೇ. ಈ ಬೆಟ್ಟನ ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಕಲ್ಲೆಲ್ಲ ಯಾವ ಕಡೆ ಎಳೆದು ಯಾವ ಕಡೆ ಬಿಡೋದು ಅಂತ ಗೊತ್ತೇ ಆಗ್ತಿಲ್ಲ, ಹಂಗಿದೆ ಜಾಗ ಮಾತ್ರ. ಬಟ್ ಹತ್ತಿದಾಗ ಆಗ್ತಿರೋ ಸುಸ್ತು ಇವಾಗಂತೂ ಸದ್ಯಕ್ಕೆ ಆಗ್ತಿಲ್ಲ. ಏನಕ್ಕೆ ದೇವ್ರ ದರ್ಶನ ಇತ್ತು ಮಾರ, ಚೆನ್ನಾಗಿದೆ ಪ್ಲೇಸ್ ಮಾರ. ನೋಡಿದ್ರಲ್ಲ ನೀವು ಕೂಡ ಯಾವ ರೀತಿ ಇತ್ತು ಅಂತ ಪ್ಲೇಸ್ ಅದು.